ಹಾಯ್ ಹಲೋ ಫ್ರೆಂಡ್ಸ್, ನಾನಿವತ್ತು ಒಂದು ಹೇರ್ ಆಯಿಲ್ ಮಾಡೋಣ ಅಂತ ಹೀರೆಕಾಯಿ ಮತ್ತು ಒಂದು ಕಾಲು ಕಪ್ಪಷ್ಟು ಮೆಂತ್ಯ, ಹಾಗೆ ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಹೀರೆಕಾಯಿ ಎಲ್ಲ ನೀಟಾಗಿ ತೊಳೆದು ಕಟ್ ಮಾಡ್ಕೊಂಬರೋಣ. ಇಷ್ಟೊಂದು ಹೀರೆಕಾಯಿ ಬೇಡ ನಮಗೆ, ಇದರಲ್ಲಿ ಅರ್ಧ ತೊಗೊಳ್ಳೋಣ, ಯಾಕೆಂದರೆ ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆ ಇದೆ ಅಷ್ಟೇ. ಬನ್ನಿ ಇವಾಗ ಇದನ್ನೆಲ್ಲ ಹೆರೆದು ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಬರೋಣ. ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ಇದರಲ್ಲಿ ಅರ್ಧ ತೊಗೋತೀನಿ ಸಾಕು ನಾನು. ನೋಡಿ ಫ್ರೆಂಡ್, ಇಷ್ಟು ಮೂರೇ ಇಲ್ಲ, ಇನ್ನೂ ಒಂದೆರಡು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಇದಕ್ಕೆ. ಇವಾಗ ಮೂರು ಇಂಗ್ರೀಡಿಯೆಂಟ್ಸ್ ತೋರಿಸಿದ್ದೀನಿ, ಆಮೇಲೆ ಮಿಕ್ಕಿದ್ದು ತೋರಿಸ್ತೀನಿ. ನೋಡಿ, ಅರ್ಧ ಸಾಕು ನಮಗೆ, ಇನ್ನು ಅರ್ಧ ಎತ್ತಿಟ್ಕೋತೀನಿ, ಏನಾದರೂ ಸಾಂಬಾರು ಮಾಡೋಕ್ಕಾಗುತ್ತೆ. ಬನ್ನಿ ಇವಾಗ ಇದನ್ನೆಲ್ಲ ನೀಟಾಗಿ ತೊಳೆದು ಕಟ್ ಮಾಡ್ಕೊಂಬರೋಣ ಸಣ್ಣದಾಗಿ. ನೋಡಿ ಇವಾಗೆಲ್ಲ ಕಟ್ ಮಾಡ್ಕೊಂಬಂದಿದ್ದೀನಿ, ಇಷ್ಟಾಗಿದೆ, ಒಂದು ಕಪ್ಪಷ್ಟು ಆಗಿದೆ. ಈಗ ಒಂದು ಪಾತ್ರೆ ಕಾಯಕ್ಕೆ ಇಡೋಣ. ಸ್ವಲ್ಪ ದೊಡ್ಡದಾಗಿರೋದೇ ತೊಗೊಳ್ಳಿ, ಎಣ್ಣೆ ಉಕ್ಕೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ದೊಡ್ಡದು ಸ್ಟೀಲ್ ಪಾತ್ರೆ ತೊಗೊಂಡಿದ್ದೀನಿ. ಸ್ಟೀಲ್ ಪಾತ್ರೆ ತೊಗೊಂಡು ಅದನ್ನು ಬಿಸಿಗಿಟ್ಟು ಅರ್ಧ ಲೀಟ್ರು ಕೊಬ್ಬರಿ ಎಣ್ಣೆ ಏನಿದೆಯೋ ಅದನ್ನು ಫುಲ್ ಹಾಕ್ತೀನಿ. ಫುಲ್ ಹಾಕಿ ಅದು ಫುಲ್ ಬಿಸಿ ಆಗಲಿ, ಸ್ವಲ್ಪ ಚೆನ್ನಾಗಿ ಬಿಸಿ ಆಗೋಕ್ಕೆ ಬಿಡೋಣ ಕೊಬ್ಬರಿ ಎಣ್ಣೆನ. ಈ ಹೇರ್ ಆಯಿಲ್ ಒಮ್ಮೆ ಮಾಡಿ ನೋಡಿ, ತುಂಬ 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 ತುಂಬಾ ಬೆನಿಫಿಟ್ ಇದೆ ಹೀರೆಕಾಯಿ ಹೇರ್ ಆಯಿಲ್. ಇಲ್ಲಿವರೆಗೂ ಯಾರೂ ಮಾಡಿಲ್ಲ ಅನ್ಕೋತೀನಿ ನಾನು, ನಾನೇ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ. ನೋಡಿ, ಇದಕ್ಕೆ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದಿಡಿ ಒಣಗಿಸಿ ಒಣಗಿಸಿ ಇಟ್ಟಿರ್ತಕ್ಕಂಥ ಬೇವಿನ ಎಲೆ, ಕಹಿ ಬೇವಿನ ಎಲೆ ತೊಗೊಂಡಿದ್ದೀನಿ. ಹಾಗೆ ಒಣಗಿಸಿ ಇಟ್ಟಿರ್ತಕ್ಕಂಥ ಕರಿಬೇವು, ನಾವು ಅಡುಗೆಗೆಲ್ಲ ಯೂಸ್ ಮಾಡ್ತೀವಲ್ಲ ಅದು ಕರಿಬೇವು ಮತ್ತು ಕಹಿ ಬೇವಿನ ಸೊಪ್ಪು, ಮತ್ತು ಒಂದು ಮೀಡಿಯಮ್ ಸೈಜ್ ಗಾತ್ರದ ಈರುಳ್ಳಿ, ಇದನ್ನೆಲ್ಲ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೋತೀನಿ. ನೋಡಿ ಇವಾಗ ಕೊಬ್ಬರಿ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಆ ಕೊಬ್ಬರಿ ಎಣ್ಣೆಗೆ ನಾವು ಹೀರೆಕಾಯಿ ಹಾಕೋಣ. ಹೀರೆಕಾಯಿ ಹಾಕಿ ಅದು ಚೆನ್ನಾಗಿ ಕುದಿ ಬರಲಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹಾಕಿ, ಯಾಕೆಂದರೆ ಉಕ್ಕು ಬಂದುಬಿಡುತ್ತೆ, ಎಣ್ಣೆ ಎಲ್ಲ ಮೇಲೆ ಬಂದುಬಿಡುತ್ತೆ. ಚೆನ್ನಾಗಿ ತಿರುಗಿಸಿ ಈಗ ಈರುಳ್ಳಿ ಕೂಡ ಹಾಕ್ಬಿಡಿ. ಹೆಚ್ಚಿಟ್ಕೊಂಡಿರೋ ಈರುಳ್ಳಿನೂ ಕ ಸಹ ಹಾಕಿ ಎರಡು ಚೆನ್ನಾಗಿ ಬೇಯಲಿ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ ನಂತರ ನಾವು ಕಹಿ ಬೇವಿನ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಮೆಂತ್ಯ ಇವು ಮೂರನ್ನು ಆಮೇಲೆ ಹಾಕೋಣ. ಇವೆರಡು ಚೆನ್ನಾಗಿ ಬೇಯಲಿ. ಚೆನ್ನಾಗಿ ಬೆಂದ ನಂತರ ಹಾಕೋಣ. ನೋಡೋಣ ಬನ್ನಿ ಹೇಗಾಗಿದೆ. ಒಂದು ಅರ್ಧ ಗಂಟೆ ಆದರೂ ಬೇಕಾಗುತ್ತೆ ಫ್ರೆಂಡ್ ಈ ಎಣ್ಣೆ ಹೇರ್ ಆಯಿಲ್ ಮಾಡೋದಕ್ಕೆ. ಒಂದು ಅರ್ಧ ಗಂಟೆ ಟೈಮ್ ತೊಗೊಳುತ್ತೆ, ಯಾಕೆಂದರೆ ಹಸಿದಲ್ವ ಹೀರೆಕಾಯಿ ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಬೇಕು, ಗರಿ ಗರಿ ಆಗೋ ಥರ. ನೋಡಿ ಇವಾಗ ಎಣ್ಣೆಯಲ್ಲಿ ಎಲ್ಲ ಬೆಂದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಕಲರ್ ಚೇಂಜ್ ಆಗಿ ಚೇಂಜ್ ಆಗಿ ಅದು ಎಲ್ಲ ಇದಕ್ಕೆ ರಸ ಬಿಟ್ಕೊಳ್ಳುತ್ತೆ ಎಣ್ಣೆಗೆ ತುಂಬ ಚೆನ್ನಾಗಿ. ನೋಡಿ ಇವಾಗ ಬೇಯ್ತಾ ಇದೆ, ಇನ್ನೊಂದು ಸ್ವಲ್ಪ ಬೇಯಲಿ.
ಬೆಂದು ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಎಣ್ಣೆಯಲ್ಲಿ ಕುದ್ದು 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 ಅದು ಕಲ್ಲರೇ ಚೇಂಜ್ ಆಗಿಬಿಡುತ್ತೆ, ಗ್ರೀನ್ ಕಲರ್ಗೆ ಬರುತ್ತೆ. ನೋಡಿ ಬೇಯ್ತಾ ಇದೆ, ಬೇಯಲಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಹಾಗೆ ನೋಡಿ ಈಗ ಮೆಂತ್ಯ ಹಾಕ್ಬಿಡೋಣ, ಮೆಂತ್ಯನೂ ಹಾಕೋಣ. ಹಾಗೆ ಕಬೆ ಕಹಿ ಬೇವಿನ ಸೊಪ್ಪು ಕೂಡ ಹಾಕೋಣ, ಒಂದಿಡಿ ಕರಿಬೇವಿನ ಸೊಪ್ಪು ಕೂಡ ಹಾಕೋಣ. ಮೂರು ಇಂಗ್ರೀಡಿಯೆಂಟ್ಸು ಹಾಕಿ ಚೆನ್ನಾಗಿ ಮಿಕ್ಸ್ ಕೊಡೋಣ. ಚೆನ್ನಾಗಿ ಮಿಕ್ಸ್ ಕೊಟ್ಟು ಅದನ್ನು ಸ್ವಲ್ಪ ಬೇಯೋಕ್ಕಿಡೋಣ. ನೋಡಿ ಕಹಿ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ನನ್ನ ಹತ್ರ ಹಸಿದು ಕರಿಬೇವಿನ ಸೊಪ್ಪು ಬೇವಿನ ಸೊಪ್ಪು ಇರಲಿಲ್ಲ, ಅಂಗಡಿಗೆ ಹೋಗಿಲ್ಲ ತರೋಕ್ಕೆ, ಹಾಗಾಗಿ ನಾನು ಒಣಗಿಸಿಟ್ಕೊಂಡಿರ್ತೀನಿ ಯಾವಾಗಲೂ, ಅದನ್ನೇ ಹಾಕಿದ್ದೀನಿ. ಪ್ಲೀಸ್ ನನ್ನ ಈ ಹೇರ್ ಆಯಿಲ್ಲು ರೆಮಿಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್. ಪ್ಲೀಸ್ ಪ್ಲೀಸ್ ಪ್ಲೀಸ್, ನಿಮ್ಮ ಒಂದೊಂದು ಲೈಕು ನಮಗೆ ಅತಿ ಮುಖ್ಯ ಫ್ರೆಂಡ್. ಓಕೆನಾ ಫ್ರೆಂಡ್? ನೋಡಿ ಇವಾಗ ಚೆನ್ನಾಗಿ ಕಾಯ್ತಾ ಇದೆ. ಚೆನ್ನಾಗಿ ಕಾಯ್ದು ಹಾರಿದ ಹಾರಿದ ಮೇಲೆ ಬಾಟ್ಲಿಗೆ ಹಾಕ್ಕೋಬೇಕು. ಒಂದು ನೈಟ್ ಹೀಗೆ ಇಟ್ಬಿಡಿ ಫ್ರೆಂಡ್, ತುಂಬ ಚೆನ್ನಾಗಿ ಎಣ್ಣೆಯಲ್ಲಿ ಇದೆಲ್ಲ ಬಿಟ್ಕೊಳ್ಳುತ್ತೆ. ಒಂದು ರಾತ್ರಿ ಹಾಗೆ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆಯ್ತು, ಈಗ ಆಫ್ ಮಾಡಿದ್ದೀನಿ. ಒಂದು ರಾತ್ರಿ ಹೀಗೆ ಇಟ್ಬಿಡಿ, ಮತ್ತು ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ನೋಡಿ ಎಣ್ಣೆ ಹೇಗಾಗಿದೆ ಅಂತ. ಬೆಳಗಿನ ವಿಡಿಯೋ ಇದು. ಮತ್ತು ಶೋಧಿಸ್ಕೊಂಬರೋಣ ಎಣ್ಣೆನ. ಎಣ್ಣೆ ಎಲ್ಲ ಶೋಧಿಸಿದ ನಂತರ ಚೆನ್ನಾಗಿ ಶೋಧ್ಸೋಕೆ ಬಿಡೋಣ. ಎಲ್ಲ ಚೆನ್ನಾಗಿ ಸೋರ್ಕೊಳ್ಳಿ. ಚೆನ್ನಾಗಿ ಸೋರಿದ ನಂತರ ಒಂದು ಬಾಟ್ಲಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಡೈಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಹೇರ್ ಆಯಿಲು. ಹೇರ್ ಗ್ರೋತ್ಗೆ, ಹೇರ್ ಫಾಲ್ ಆಗ್ತಿದ್ರೆ, ಮತ್ತು ಡ್ಯಾಂಡ್ರಫ್ ಇದ್ದರೆ, ಹಿಚ್ ಹಿಚ್ಚಿಂಗ್ನೆಸ್ ಇದ್ದರೆ, ಹಾಗಾಗಿ ನಾನು ಕಹಿ ಬೇವಿನ ಸೊಪ್ಪು ಹಾಕಿದ್ದೀನಿ. ಈ ಬೇಸಿಗೆಗೆ ತಲೆ ಹಿಚ್ಚಿಂಗ್ನೆಸ್ ಬರುತ್ತೆ, ಹಾಗಾಗಿ ಕಹಿ ಬೇವಿನ ಸೊಪ್ಪು ಹಾಕಿದ್ದೀನಿ. ನೋಡಿ ಇದೆಲ್ಲ ಹಾಗೆ ಸೋರ್ಕೊಳ್ಳಿ, ಇನ್ನೂ ಎಣ್ಣೆ ಬರುತ್ತೆ. ನೋಡಿ ಇಷ್ಟು ಎಣ್ಣೆ ಬಂದಿದೆ. ನೋಡಿ ಕಲ್ಲರ್ ಹೇಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ, ಘಮಘಮ ಅಂತಿದೆ. ಆ ಬೇವಿನ ಸೊಪ್ಪಿಂದು, ಕರಿಬೇವಿನ ಸೊಪ್ಪಿಂದು, ಮೆಂತ್ಯದ ಸ್ಮೆಲ್ಲು ಎಲ್ಲ ತುಂಬಾ ಚೆನ್ನಾಗಿದೆ. ಇನ್ನೂ ಇದರಲ್ಲೆಲ್ಲ ಎಣ್ಣೆ ಇದೆ, ಚೆನ್ನಾಗಿ ಇದ್ರೊಳಗಡೆ ಸೋರ್ಕೊಳ್ಳಿ. ಓಕೆ ಫ್ರೆಂಡ್, ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.